ಹಾಯ್ ಹಲೋ ಸ್ನೇಹಿತರೆ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನ್ ಎಚ್ ಎಚ್ ಕೆ ವಿಭಾಗದ ಸಾರಿ ಎಚ್ ಕೆ ವಿಭಾಗದ ಎಲ್ಲ ವಿದ್ಯಾರ್ಥಿಗಳಿಗೆ ಸಿಹಿ ಸುದ್ದಿ ಏನಂತಂದ್ರೆ, ನೀವು ಡ್ಯೂಟಿಗೆ ಜಾಯಿನ್ ಆಗಲಿಕ್ಕೆ ಅಥವಾ ಕರ್ತವ್ಯಕ್ಕೆ ಹಾಜರಾಗಲಿಕ್ಕೆ ನಿಮಗೆ ಇವತ್ತು ಏನ್ ಮಾಡ್ಯಾರಂತೆ ಅಂದ್ರೆ ಆರ್ಡರ್ ಕಾಪಿಯನ್ನು ತೆಗೆದುಕೊಳ್ಳಿಕ್ಕೆ ಡೇಟ್ ಅನ್ನು ಅನೌನ್ಸ್ ಮಾಡ್ಯಾರ. ಅದು ಯಾವ್ದಂತೆ ಅಂದ್ರೆ ತುರ್ತಾಗಿ ನಾಳೆನೇ ಕೊಟ್ಬಿಟ್ಟಾರ. ಸೊ ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕಂತಂದ್ರೆ my W W dot my B M T C dot com ಹೋಗ್ರಿ, ಅಲ್ಲಿ ಮುಖಪುಟ ಓಪನ್ ಆಗುತ್ತೆ. ಸೊ ಓಪನ್ ಆದ ತಕ್ಷಣ ಏನಪ್ಪಾ ಅಂತಂದ್ರೆ ಅಲ್ಲಿ ನಿಮಗೆ ಇಂಥದ್ದೊಂದು ಕಾಣುತ್ತೆ. ಏನಂತಂದ್ರೆ ಈ ಒಂದು ಎರೋ ಮಾರ್ಕ್ ಕಾಣುತ್ತೆ. ಹೀಗೆ ಈ ಎರೋ ಮಾರ್ಕ್ ಕಾಣ್ ಕಾಣುವಲ್ಲಿ ಅದು ಬ್ಲಿಂಕ್ ಆಗ್ತಾ ಇರ್ತತೆ. ನಿಮಗೆ ಇಷ್ಟು ಓದಕ್ಕಾಗಲಿಲ್ಲ ಅಂತಂದ್ರೆ ಅಲ್ಲಿ ಮತ್ತಷ್ಟು ಸುದ್ದಿಗಳು ಅಂತ ಇರ್ತದೆ, ಅಲ್ಲಿ ಕ್ಲಿಕ್ ಮಾಡ್ರಿ. ಸೊ ಅಲ್ಲಿ ಏನಪ್ಪ ಅಂದ್ರೆ ಸಿಗ್ತದೆ ನೋಡ್ರಿ. ಇದು ಅಧಿಕೃತ, ನಾನು ಸ್ಕ್ರೀನ್ ಶಾಟ್ ಹೊಡೆದು ಇದಕ್ಕೆ ಹಾಕೀನಿ. ಬಿ ಎಂ ಟಿ ಸಿ ನಿರ್ವಾಹಕ ತ್ರೀ ಸೆವೆಂಟಿ ಒನ್ ಜೆ ಹುದ್ದೆಗೆ ಆಯ್ಕೆಯಾಗಿರುವ ಅಭ್ಯರ್ಥಿಗಳು ದಿನಾಂಕ ಏಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಎಂಟು ಗಂಟೆಗೆ ಶಾಂತಿನಗರ ಕೇಂದ್ರ ಕಚೇರಿಗೆ ನೇಮಕಾತಿ ಆದೇಶ ಪಡೆಯಲು ಹಾಜರಾಗುವುದು. ನೋಡಿ, ನೀವು ಯಾರೆಲ್ಲ ಸೆಲೆಕ್ಷ ಸೆಲೆಕ್ಷನ್ ಆಗಿದ್ರೆ ಫೈನಲಿಸ್ಟಲ್ಲಿ ಯಾರ್ಯಾರು ಬಂದಿರಿ, ಸೊ ಅವರೆಲ್ಲರೂ ಕೂಡ ನೇಮಕಾತಿ ಆದೇಶವನ್ನು ತೆಗೆದುಕೊಂಡು ಬರಲಿಕ್ಕೆ, ಆರ್ಡರ್ ಕಾಪಿ ತೆಗೆದುಕೊಂಡು ಬರಲಿಕ್ಕೆ. ಸೊ ಟೈಮ್ ಏನು ಭಾಳ ಇಲ್ಲ. ಸೊ ಇವತ್ತೇ ನೀವು ಹೋಗ್ಬೋದು, ಸಾಯಂಕಾಲ ಆಗಿದೆ ಆಲ್ರೆಡಿ ಈಗ. ಸೊ ಯಾರೆಲ್ಲ ದೂರನವರಿದ್ದೀರಿ ಹತ್ತಿ ಬಿಡ್ರಿ ಬಸ್ ಎಲ್ಲ, ಟ್ರೈನ್ಗೆಲ್ಲ ಹೋಗೋರು ಹೋಗ್ಬಿಡ್ರಿ. ಸೊ ಎಂಟು ಗಂಟೆಗೆ ಹೋಗಿ ರೀಚ್ ಆಗ್ತೀರಾ. ಹಾಗೆ ಶಾಂತಿನಗರಕ್ಕೆ ಹೋಗಿ ಆದೇಶ ಪತ್ರವನ್ನು ತಗೊಳ್ರಿ. ಹೋಗಿದ್ದ ಪೂರ್ವದಲ್ಲಿ ವಿಚಾರ ಮಾಡ್ರಿ ಏನಂತೇಳಿ, ಅವರು ಕಾಲ್ ಯಾರ್ಯಾರಿಗೆ ಕಾಲ್ ಮಾಡ್ಯಾರಲ್ಲ, ಸೊ ಕಾಲ್ ಮಾಡಿದವ್ರಿಗೆ ಅವರು ಹೇಳ್ತಾ ಇದ್ದಾರೆ ಏನಂತ ತಿಳ್ಕೊಂಡು, ಸೊ ಟೆನ್ ತೌಸಂಡ್ ರೂಪಾಯಿ ತರ್ಕೊ ತರ್ಕೊಂಡು ತೊಗೊಂಡು ಹೋಗ್ಬೇಕು ನೀವು. ಯಾಕಂದ್ರೆ ಐದು ಸಾವಿರ ರೂಪಾಯಿ ಅಂತ ತಿಳ್ಕೊಂಡು ಅವ್ರು ಭದ್ರತಾ ಠೇವಣಿ ಏನು ಇಟ್ಕೊಂತಾರ, ಎರಡು ಸಾವಿರ ರೂಪಾಯಿ ಯಾವುದೋ ಒಂದು ಡಿ ಡಿ ತೆಗಿಸ್ಬೇಕಂತ. ಸೊ ಹೀಗಾಗಿ ಸೆವೆನ್ ತೌಸಂಡ್ ರೂಪಾಯಿ ನಿಮ್ಗೆ ಖರ್ಚಾಗ್ತದೆ. ಮತ್ತು ಹೋದ ತಕ್ಷಣ ನಿಮ್ಗೆ ಆರ್ಡರ್ ಕಾಪಿ ಕೊಟ್ಟು ಕಳ್ಸಂಗಿಲ್ಲ ಅವರು. ಸೊ ಒಂದು ದಿನ ಅಥವಾ ಎರಡು ದಿನ ಅದ್ರ ಬಗ್ಗೆ ಏನಾದರೂ ಟ್ರೈನಿಂಗ್ ಇರ್ಬೋದು, ಏನೇ ಇರ್ಬೋದು, ಅಲ್ಲಿ ಎರಡು ಮೂರು ದಿನ ಉಳ್ಕೊಳ್ಳುವಂಥ ಸನ್ನಿವೇಶ ಆಗ್ಬೋದು. ಅವ್ರು ಕ್ಲಿಯರ್ ಆಗಿ ಹೇಳ್ಬಿಟ್ರೆ ಯಾವುದೇ ಊಟ ಮತ್ತು ವಸತಿ ಸೌಲಭ್ಯವನ್ನು ಅವ್ರು ಕೊಡಂಗಿಲ್ಲ. ಸೊ ನೀವು ಎರಡು ಮೂರು ದಿನದ ಮಟ್ಟಿಗೆ ಆಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡು ಹೋಗ್ರಿ. ಸೊ ಒಟ್ಟಲ್ಲಿ ಮಿನಿಮಮ್ ಎಷ್ಟು ಅಮೌಂಟ್ ಇಟ್ಕೊಳ್ರಿ ಅಂತಂದ್ರೆ ಒಂದು ಟೆನ್ ತೌಸಂಡ್ ಅಮೌಂಟನ್ನು ಇಟ್ಕೊಂಡು ಹೋಗ್ರಿ. ಅದಕ್ಕಿಂತ ಜಾಸ್ತಿನೂ ಕೂಡ ಬೇಕಾಗುತ್ತೆ, ಯಾಕಂತಂದ್ರೆ ತುಂಬಾ ಕಾಸ್ಟ್ಲಿ ಆಗಿರ್ತಕ್ಕಂಥ ಸಿಟಿ ಆಗಿರೋದ್ರಿಂದ ನೀವು ಉಳ್ಕೊಳ್ಳಿಕ್ಕೆ ಊಟ ವಸತಿಗೆ ಬೇಕಾಗ್ತೈತಿ. ಸೊ ಆಲ್ the best ಎಲ್ಲರೂ ಕೂಡ. ಏನಪ್ಪಾ ಅಂತಂದ್ರೆ ಯಾರ್ಯಾರಿಗೆ ಕರೆ ಬಂದಿದೆ, ಯಾರಿಗೆ ಕರೆ ಬಂದಿಲ್ಲ ಅವರೆಲ್ಲರೂ ಕೂಡ ಏನಪ್ಪಾ ಅಂತಂದ್ರೆ ಏಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ನಾಳೆ ನಾಳೆ ದಿನ ಹೋಗಿ ತಾವೆಲ್ಲರೂ ಕೂಡ ಅಟೆಂಡ್ ಆಗ್ರಿ ಅಂತ ಹೇಳ್ತಾ ಸೊ ಇಂದಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರು ಇದ್ದೀರೋ ಸೊ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತೆ ಒಂದು ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಒಂದು ಲೈಕ್ ಕೊಡ್ರಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.